Hi friends, welcome back to my YouTube channel Naveen Roopa vlogs. ಇವತ್ತು 6:30 7 ಗಂಟೆ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಅಡುಗೆ ಮಾಡೋಣ ಅಂತ ಬಂದೆ. ಮಧ್ಯಾಹ್ನ ಏನು ಅಡುಗೆ ಮಾಡಿರಲಿಲ್ಲ. ಬೆಳಗ್ಗೆ ತಿಂಡಿ ಇತ್ತಲ್ಲ, ಅದನ್ನೇ ತಿನ್ಕೊಂಡಿದ್ದು. ಹಸ್ಬೆಂಡ್ ಇರಲಿಲ್ಲ, ಆರ್ಡ್ರಿಗೆ ಹೋಗಿದ್ರು. ಅದಕ್ಕೋಸ್ಕರ ಇವಾಗ ಬಂದರು. ಏನಾದರೂ ಸ್ಪೆಷಲ್ ಮಾಡೋಣ ಅಂತ egg biryani ಮತ್ತು ಕಬಾಬ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೋಡಿ, ಇವಾಗ egg biryani ಮಾಡೋಣ ಅಂತ ಈರುಳ್ಳಿ ಮತ್ತು ಟೊಮೊಟೊ, ಒಂದು ನಿಂಬೆಹಣ್ಣು ಮತ್ತು ಕಬಾಬ್ಗೆ ಚಿಕನ್ ಎಲ್ಲ ರೆಡಿ ಮಾಡಿಕೊಂಡಿದ್ದೀನಿ. ಮತ್ತು ಮಸಾಲೆ ರುಬ್ಕೊಳ್ಳೋಕ್ಕೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡಿಕೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಬಿರಿಯಾನಿಗೆ ಒಂದು ಜಾರಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 4 ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದೆರಡು ಲವಂಗ, ಒಂದು ಸ್ವಲ್ಪ ಚಕ್ಕೆ, ಒಂದೆರಡು ಪೀಸಷ್ಟು ಚಕ್ಕೆ ಹಾಕ್ಕೊತಾ ಇದ್ದೀನಿ. ಒಂದೆರಡು ಪೀಸಷ್ಟು ಚಕ್ಕೆ, ಒಂದು ಸ್ವಲ್ಪ ಕಾಳು ಮೆಣಸು ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊತಾ ಇದ್ದೀನಿ. ನೋಡಿ, ಇವಾಗ ಈ ಥರ ರುಬ್ಕೊಂಡಿದ್ದೀನಿ. ಈಗ ಕುಕ್ಕರ್ ಇಟ್ಕೊಂಡು ಫಸ್ಟು ಮೊಟ್ಟೆನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು ಎಣ್ಣೆಲಿ. ನೋಡಿ, ಇಲ್ಲಿ ನಾನು ಒಂದು 6 ಮೊಟ್ಟೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಮೊಟ್ಟೆನ ಹಾಕ್ಕೊತೀನಿ. ಈಗ ಮೊಟ್ಟೆ ಹಾಕೊಂಡಿದ್ದಾದ್ಮೇಲೆ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ಒಂದು ಕಾಲು ಸ್ಪೂನಷ್ಟು ಉಪ್ಪಿನ ಪುಡಿ, ಒಂದು 2ರಿಂದ 3 ನಿಮಿಷ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತೇನು ಫ್ರೈ ಮಾಡ್ಕೊಳೋದು ಬೇಡ. ಈ ಥರ ಮೊಟ್ಟೆನ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ, ಮತ್ತು ಉಪ್ಪು ಖಾರ ಎಲ್ಲ ಒಂದು ಸ್ವಲ್ಪ ಮೊಟ್ಟೆಲಿ ಮಿಕ್ಸ್ ಆಗುತ್ತಲ್ಲ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಬಿರಿಯಾನಿಗೆ. ಅದಕ್ಕೋಸ್ಕರ ಈಗ ಮೊಟ್ಟೆ ಎಲ್ಲ ಒಂದು ಪ್ಲೇಟಿಗೆ ಎತ್ತಿಕ್ಕೊತಾ ಇದ್ದೀನಿ. ಅದೇ ಎಣ್ಣೆಗೆ ಒಂದೆರಡು ಪೀಸ್ ಪಲಾವ್ ಎಲೆ, ಒಂದೆರಡು ಪೀಸ್ ಚಕ್ಕೆ, ಒಂದೆರಡು ಲವಂಗ, ಎರಡು ಏಲಕ್ಕಿ ಕಾಯಿ ಸಿಪ್ಪೆ ಹಾಕ್ಕೊತಾ ಇದ್ದೀನಿ. ಇವಾಗ ಈರುಳ್ಳಿ ಕಟ್ ಮಾಡಿಕೊಂಡಿದ್ನಲ್ಲ ಈರುಳ್ಳಿ, ಈ ಥರ ಒಂದು 4 ಈರುಳ್ಳಿನ ಉದ್ದುದ್ದು ಕಟ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಪುದೀನ, ಕೊತ್ತಂಬರಿ. ಬಿರಿಯಾನಿ ಮಾಡೇ ಇರಲಿಲ್ಲ, ತುಂಬ ದಿನ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸಿಂಪಲಾಗಿ ಎಗ್ ಬಿರಿಯಾನಿ ಮಾಡೋಣ ಅಂತ ಇವಾಗ ಟೊಮೊಟೊ ಹಾಕೊಂಡಿದ್ದೀನಿ, ಒಂದು 2ರಿಂದ 3 ಟೊಮೊಟೊ ಹಾಕೊತಾ ಇದ್ದೀನಿ ಅಷ್ಟೇ. ಟೊಮೊಟೊ ಹಾಕಿದಾದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಟೊಮೊಟೊ ಸಾಫ್ಟ್ ಆಗೋವರೆಗೂ ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು. 1.5 ಸ್ಪೂನಷ್ಟು ಉಪ್ಪಿನ ಪುಡಿನ ಹಾಕೊತಾ ಇದ್ದೀನಿ. ಉಪ್ಪಿನ ಪುಡಿ ಹಾಕೋದ್ರಿಂದ ಟೊಮೊಟೊ ಈರುಳ್ಳಿ ಎಲ್ಲ ಬೇಗ ಸಾಫ್ಟ್ ಆಗುತ್ತೆ, ಅದಕ್ಕೋಸ್ಕರ. ಈಗ ರುಬ್ಬಿಕೊಂಡಿದ್ವಲ್ಲ ಮಸಾಲೆನ, ಅದನ್ನು ಹಾಕ್ಕೊತಾ ಇದ್ದೀನಿ. ಈ ಮಸಾಲೆ ಹಾಕಿದಾದ್ಮೇಲೆ ಒಂಚೂರು ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು 10 ನಿಮಿಷ ಎಣ್ಣೆಲೆ ಸಪ್ರೇಟ್ ಆಗೋವರೆಗೂ ಮಸಾಲೆನ ಫ್ರೈ ಮಾಡ್ಕೊಬೇಕು. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿದೆ. ಇದಕ್ಕೆ ಯಾವುದೇ ರೀತಿ ನಾನು ಮಸಾಲ ಪೌಡ್ರನ್ನ ಆ್ಯಡ್ ಮಾಡ್ತಿಲ್ಲ, ನಾಟಿ ಸ್ಟೈಲಲ್ಲಿ ಮಾಡ್ತಿರೋದು. ಇವಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ 1.5 ಲೋಟದಷ್ಟು ಮೊಸರು ಅಕ್ಕಿನ ಒಂದು 2 ಸಲ ತೊಳೆದು ಹಾಕ್ಕೊತಾ ಇದ್ದೀನಿ. ನಾನು ಸ್ವಲ್ಪನೇ ಮಾಡ್ತಿರೋದು, ನೈಟ್ ಊಟಕ್ಕೆ ಆಗಂಗೆ ಅಷ್ಟೇ. ಅಕ್ಕಿ ಹಾಕಿದಾದ್ಮೇಲೆ ಒಂದು 2 ನಿಮಿಷ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅನ್ನ ಉದ್ದುದ್ರಾಗ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ಈಗ ನೀರು ಹಾಕ್ಕೊತಿದ್ದೀನಿ. 1.5 ಲೋಟದಷ್ಟು ಅಕ್ಕಿ ಹಾಕೊಂಡಿದ್ನಲ್ಲ, ನಾನಿಲ್ಲಿ ಒಂದು 3 ಲೋಟದಷ್ಟು ಅಳತೆ ನೋಡಿ ನೀರನ್ನ ಹಾಕ್ಕೊತಾ ಇದ್ದೀನಿ. ನೀರು ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಆವಾಗಲೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಲ್ಲ, ಉಪ್ಪನ್ನ ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಳಿ, ಇಲ್ಲಾಂದರೆ ಉಪ್ಪಾಗಿಬಿಡುತ್ತೆ ಜಾಸ್ತಿ. ಒಂದೇ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಪುದೀನ ಕೊತ್ತಂಬರಿ, ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹಾಕಿದ್ದಾದಮೇಲೆ ಒಂದು ಸಲ ಮಿಕ್ಸ್ ಮಾಡ್ಕೊಬೇಕು. ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ಬೇಕಾದ್ರೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಮತ್ತು ಇವಾಗ ಮೊಟ್ಟೆ, ಮೊಟ್ಟೆ ಹಾಕಿದ್ದಾದಮೇಲೆ ಮಿಕ್ಸ್ ಮಾಡೋಕ್ಕೆ ಹೋಗ್ಬಾರ್ದು, ಹಾಗೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು, ಬೇಗ ಆಗಿಬಿಡುತ್ತೆ. ಈಗ ಬಿರಿಯಾನಿ ವಿಷಲ್ ಆಗೋದ್ರೊಳಗೆ ಕಬಾಬ್ಗೆ ಕಲಸಿಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಬಾಬ್ ಮಾಡ್ತಾಯಿದ್ದೀನಿ. ನಾನು ಯಾವುದೇ ರೀತಿ ಕಬಾಬ್ ಪೌಡ್ರ್ ಯೂಸ್ ಮಾಡ್ತಿಲ್ಲ, ಮನೇಲಿರೋ ಇಂಗ್ರೀಡಿಯೆಂಟ್ಸೇ ಬಳಸ್ಕೊಂಡು ಮಾಡ್ತಿರೋದು. ಇವಾಗ ಕಬಾಬ್ ಪೌಡ್ರ್ ಎಲ್ಲ ಮಿಕ್ಸ್ ಮಾಡಿದ್ದಾಯಿತು, ಕಲಸಿ ಒಂದು 10 ನಿಮಿಷ ನೆನೆಲಿಕ್ಕೆ ಇಡ್ತಾಯಿದ್ದೀನಿ. ಏನು ಮಾಡ್ತಿದ್ದಿ ಚೇತು ನೀನು?
ಆಟ ಆಡ್ತೀನಿ.
ಹಾಂ, ಏನದು ಕ್ಯಾಂಡ್ಲೆಲ್ಲ ಹಚ್ಕೊಂಡು ಮೆಟ್ಲೆಲ್ಲ ಹಾಳಾಗಲ್ವೇನೋ?
ಆಟ.
ಬಾರ ಒಳಕ್ಕೆ, ಓದ್ಕೊ ಬಾರೋ, ಬರೋ ಓದ್ಕೊ ಬಾರೋ, ಎತ್ಕೊಂಬರೋದನ್ನ. ಬೆಳಗ್ಗೆ ನೀರು ಕಾಯ್ದಿರಲ್ಲ ಸೋಲಾರಲ್ಲಿ, ಅದಕ್ಕೆ ಸೋಮವಾರ ಅಲ್ವಾ ಸ್ಕೂಲು, ಬೆಳಗ್ಗೆನೇ ಸ್ನಾನ ಮಾಡೋಕ್ಕಾಗಲ್ಲ ಅಂತ ಇಬ್ಬರು ಈಗ ಸ್ನಾನ ಮಾಡ್ಕೊಂಡ್ರು. ಸ್ನಾನ ಮಾಡ್ಕೊಂಡು ಗದ್ದೆ ಕಡೆ ಇತ್ತವನೆ. ಬಾರ ಒಳಿಕೆ ಚೇತು, ಎಷ್ಟು ಕರೆದ್ರು ಬರ್ತಿಲ್ವೇನೋ? ಬಾರ ಒಳಿಕೆ ನೀನು.
ಕ್ಯಾಂಡ್ಲು ಹಚ್ಕೊಂಡು ಆಟ ಆಡ್ತಿದ್ದೆ.
ಅಲ್ಲ, ಅದರ ಹಚ್ಚಿ ಮಾಡಿದ್ರೆ ಆ ಥರ ಹಾಳಾಗಲ್ವ ಮೆಟ್ಲೆಲ್ಲ? ಹಾಂ, ಹಾಳಾಗಲ್ವೇನೋ?
ಆ.
ಬೈಯಲ್ವಾ ಓನರು?
ಬೈಬೇಕು.
ಹ್ಞೂ, ಬೈತ್ಬೇಕು. ಈಗ ಬಿರಿಯಾನಿ ಆಯಿತು, ವಿಷಲ್ ಆಯಿತು. ಇದು ಚಿಕನ್ ಎಲ್ಲ ತೊಳ್ಕೊಂಡಿದ್ದೆಲ್ಲ ಪಾತ್ರೆ ಇತ್ತಲ್ಲ, ಈಗಲೇ ತೊಳೆದಿಟ್ಬಿಡೋಣ, ಬೆಳಗ್ಗೆಗೆ ಜಾಸ್ತಿ ಪಾತ್ರೆ ಆಗ್ಬಿಡ್ತವೆ ಅಂತ ಅವನು ತೊಳೆದಿಡ್ತಾ ಇದ್ದೆ.
ನೋಡಿ, ಇವಾಗ ಬಿರಿಯಾನಿ ಆಯಿತು, ರೆಡಿ ಆಗೈತೆ ಬಿರಿಯಾನಿ. ಇದು ಕಲಸಿಟ್ಟಿದ್ದೀನಿ ಕಬಾಬ್ಗೆ. ಆಮೇಲೆ ಊಟ ಮಾಡ್ಬೇಕಾದ್ರೆ ಹಾಕೊಳ್ಳೋಣ, ಇನ್ನೂ ಟೈಮ್ ಐತೆ. ಬೇಗನೆ ಅಡುಗೆ ಮಾಡಿದ್ದೆ, 7 ಗಂಟೆ ಆಗಿತ್ತು ಅಷ್ಟೊತ್ತಿಗಲ್ಲೇ ಅಡುಗೆ ಮುಗಿಸಿದೆ. ಇಡ್ಲಿಗೆ ಬೇರೆ ನೆನೆ ಹಾಕಿದ್ದೆ. ಈಗ ಕೊರೆ ಅಲ್ವಾ, ಇಡ್ಲಿಗೆ ರುಬ್ಬಿಡೋಣ ಅಂತ ರುಬ್ಬಿಡ್ತಿದ್ದೀನಿ. ಬೇಗನೆ ರುಬ್ಬಿಕ್ಬೇಕು, ಇವಾಗ ಚಳಿ ಟೈಮ್ ಅಲ್ವಾ, ಇಡ್ಲಿ ಹಿಟ್ಟು ನೆನೆಯಲ್ಲ, ಅದಕ್ಕೋಸ್ಕರ ಬೇಗ ರುಬ್ಬಿಕ್ತಾ ಇದ್ದೀನಿ. ಈಗ ರುಬ್ಬಿದ್ದಾಯಿತು, ಎತ್ತಿಡ್ತಾ ಇದ್ದೀನಿ. ಅಡುಗೆ ಎಲ್ಲ ಆಗಿದೆ, ಹಸ್ಬೆಂಡ್ ಇನ್ನೂ ಊಟಕ್ಕೆ ಬಂದಿಲ್ಲ, ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಅವ್ರು ಬಂದಾಗಲೇ ಊಟ ಮಾಡೋಣ, ಅವ್ರು ಬಂದಾಗ ಬಿಸಿಗೆ ಕಬಾಬ್ ಬೇಯಿಸ್ಕೊಂಡ್ರೆ ಆಗುತ್ತೆ ಅಂತ ಸುಮ್ಮನಿದ್ದೀನಿ. ಮತ್ತು ನಾವು ಯಾವುದೇ ಕೆಲಸ ಮಾಡಬೇಕಾದ್ರೆ ಅದರದ್ದೇ ಆದ ಗೌರವ ಇರುತ್ತೆ. ಆ ಕೆಲಸ ಈ ಕೆಲಸ ಅಂತ ಏನಿಲ್ಲ. ನಾವು ಏನು ಕೆಲಸ ಮಾಡಬೇಕಾದ್ರೂ ಇಷ್ಟಪಟ್ಟು ಮಾಡಬೇಕು. ಇಷ್ಟಪಟ್ಟು ಮಾಡಿದ್ರೆ ಯಾವ ಕೆಲಸನೂ ನಮ್ಮನ್ನು ಕೈ ಬಿಡಲ್ಲ. ಅದು ಯಾವತ್ತಾದರೂ ಒಂದಿನ ಕೈ ಹಿಡ್ದೇ ಹಿಡಿಯುತ್ತೆ. ಅವ್ರು ಆಡ್ಕೊಂತಾರೆ ಇವ್ರು ಆಡ್ಕೊಂತಾರೆ ಅಂತ ಕೂತ್ಕೊಂಡ್ರೆ ನಾವು ಯಾವತ್ತೂ ಮುಂದುವರಿಯೋಕ್ಕಾಗಲ್ಲ. ನಮ್ಮ ಮನಸ್ಸಿಗೆ ಏನು ಇಷ್ಟ ಆಗುತ್ತೋ ಅದೇ ಮಾಡಬೇಕು. ಬೇರೆಯವ್ರಿಗೋಸ್ಕರ ಯಾವತ್ತೂ ಬದುಕಬಾರ್ದು. ಜನಗಳು ನಾವು ಹೆಂಗಿದ್ರು ಸಹ ಆಡ್ಕೊತಾರೆ, ಚೆನ್ನಾಗಿದ್ರು ಆಡ್ಕೊತಾರೆ, ಚೆನ್ನಾಗಿಲ್ಲ ಅಂದರೂ ಆಡ್ಕೊತಾರೆ. ಅವ್ರಿಗೆ ಯಾವತ್ತೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಮಾಡ್ಕೊಂಡು ಆರಾಮಾಗಿರಬೇಕು. ಈ ರೆಸಿಪಿದು ಏನಾದರೂ ವಿಡಿಯೋ ಬೇಕಿದ್ದರೆ ನಾನು YT ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಒಂದ್ಸಲ ಟೈಮ್ ಇದ್ದರೆ ಚೆಕ್ ಮಾಡಿ. ಈಗ ಅಡುಗೆ ಎಲ್ಲ ರೆಡಿ ಆಯಿತು, ಊಟ ಮಾಡೋಣ ಅಂತ ಕುತ್ಕೊತಿದ್ದೀವಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching.